ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸ ನಮಾಮಿ. ಭಗವಂತನ ನಾಮಸ್ಮರಣೆಯಲ್ಲಿ ಭಗವಂತನ ನಾಮಸ್ಮರಣೆ ಹಾಗೂ ಎಕಾಗ್ರತೆ ಎಂಬ ವಿಷಯದಲ್ಲಿ ಮುಂದುವರಿಸುವಾಗ ಮನುಷ್ಯನು ಒಬ್ಬನೇ ಇದ್ದರು ಅಥವಾ ಏಕಾಂಗಿಯಾಗಿ ಇದ್ದರೂ ಏನಾಗಿರ್ತಾನೆ ಅಂತ ಹೇಳಿದರೆ, ತನ್ನ ಕಲ್ಪನೆಯಲ್ಲಿ ತನ್ನ ಸುತ್ತಲೂ ಅನೇಕ ಅನೇಕರನ್ನು ಅನೇಕ ವಿಷಯವನ್ನು ಅನೇಕರನ್ನು ಕೂಡಿಟ್ಟಿರ್ತಾನೆ. ತನ್ನ ಒಂದು ಮನುಷ್ಯ ಸ್ವಾಭಾವಿಕವಾಗಿ ಏಕಾಂಗಿಯಾಗಿ ಇರುವಾಗ ಅಥವಾ ಒಬ್ಬನೇ ಇರುವಾಗ ತನ್ನ ಸುತ್ತಮುತ್ತಲು ಅನೇಕ ಕಲ್ಪನೆಗಳ ವಿಷಯಗಳ ಕಲ್ಪನೆಗಳನ್ನು ತುಂಬಿಟ್ಟಿರ್ತಾನೆ, ಸೇರಿಸಿರ್ತಾನೆ. ಇದರಲ್ಲಿ ವಿಶೇಷವಾಗಿ ಪಂಡಿತರಿಗೆ ಪಂಡಿತರಿಗೆ ಕಲ್ಪನೆಗಳು ಹೆಚ್ಚಿಗೆ ಬರುತ್ತದೆ. ಪಂಡಿತರಿಗೆ ಕಲ್ಪನೆಗಳು ಬರುವುದು ಜಾಸ್ತಿ. ಒಂದು ವಿಷಯ ಯಾವುದಾದ್ರು ಒಂದು ಒಂದರ ಬಗ್ಗೆ ಅವರು ಚಿಂತಿಸಿಕೊಂಡು ದೊಡ್ಡ ಕಲ್ಪನೆಯ ಲೋಕವನ್ನು ಸೃಷ್ಟಿ ಮಾಡಿರ್ತಾರೆ. ಒಬ್ಬನೇ ಇರುವಾಗ ಅಥವಾ ಏಕಾಂಗಿಯಾಗಿರುವಾಗ ಎರಡು ಒಂದೇ ಅದು ಆಗಿರ್ತಾನೆ. ಅಂದರೆ ಆ ಕಲ್ಪನೆ ಮಾಡುವುದಾದರೆ, ಯಾರೊಬ್ಬರು ಒಬ್ಬನೇ ಕೂತ್ಕೊಂಡು ಕಲ್ಪನೆ ಮಾಡುವುದಾದರೆ ಅದು ಭಗವಂತನ ವಿಷಯದಲ್ಲಿ ಮಾಡಬೇಕು ಅಂತ ಕಲ್ಪನೆ ಮಾಡುವುದಾದರೆ ಭಗವಂತನ ವಿಷಯದಲ್ಲಿ ಕಲ್ಪನೆ ಮಾಡಿಕೊಂಡಲ್ಲಿ ಭಗವಂತನು ಅದು ಹೇಗೆ ಅಂತ ಹೇಳಿದರೆ, ಭಗವಂತನು ನಮ್ಮನ್ನು ರಕ್ಷಿಸ್ತಾನೆ, ನಮಗೆ ಎಲ್ಲದಕ್ಕೂ ಸುಖ ಕೊಡುವನು ಭಗವಂತನೊಬ್ಬನೇ ಹೊರತು ಇನ್ಯಾರಿಂದ ಸಾಧ್ಯವಿಲ್ಲ ಎಂಬ ಅನೇಕ ಅಂತ ಮುಂತಾದ ವಿಷಯ ಭಗವಂತನ ವಿಷಯದಲ್ಲಿ ಕಲ್ಪನೆ ಮಾಡಿಕೊಂಡಲ್ಲಿ ಅದು ಒಳ್ಳೆಯದು. ಯಾಕೆ ಅಂತ ಹೇಳಿದರೆ, ಈ ಚರಾಚರಗಳಲ್ಲಿ ಎಲ್ಲದರಲ್ಲಿಯೂ ನಮಗೆ ಮತ್ತು ಈ ಪ್ರಪಂಚ ಮತ್ತು ಪರಮಾತ್ಮ ಸೃಷ್ಟಿ ಸ್ಥಿತಿ ಲಯ ಓಂಕಾರ ಆ ಇ ಉ ಆ ಉ ಮ ಸೃಷ್ಟಿ ಸ್ಥಿತಿ ಲಯ. ಓಂಕಾರದಲ್ಲಿ ಭಗವಂತನ ಪೂರ್ಣ ರೂಪ. ಚರಾಚರ ಪ್ರತಿ ಹೇಳಿ ಪ್ರತಿ ಚರಾಚರದಲ್ಲಿ ನಶ್ವರವಾದಂಥ ಪ್ರಪಂಚ, ನಮ್ಮ ಶರೀರ ನಶ್ವರ, ಇದರ ಒಳಗೆ ಒಂದು ಆತ್ಮ ಉಂಟು. ಆತ್ಮ ಮತ್ತು ಪರಮಾತ್ಮನನ್ನು ಆ ಓಂಕಾರದ ಪರಮಾತ್ಮನು ಒಂದುಗೂಡಿಸಲಿಕ್ಕೆ ನಾವು ಓಂಕಾರವನ್ನು ಪ್ರಜ್ವಲಿಸುವಂತಹ, ಓಂಕಾರ ಧ್ವನಿಯನ್ನು ಪ್ರಜ್ವಲಿಸುವಂತಹ ಆ ನಾಮಸ್ಮರಣೆ ಮಾಡುವಾಗ ನಮ್ಮ ಆತ್ಮ ಮತ್ತು ಪರಮಾತ್ಮನ್ನು ಹೊಂದಿಸಿಕೊಳ್ಳಲಿಕ್ಕೆ, ಒಟ್ಟು ಸೇರಲಿಕ್ಕೆ ಅಂತ ಒಂದು ದಾರಿ ಆಗ್ತವೆ. ಆವಾಗ ನಾವು ಪ್ರಪಂಚದ ಸುಖ ಅಥವಾ ದುಃಖವನ್ನು ಮರೆತು ಆ ಸೇರಲಿಕ್ಕೆ ನಾವು ಆಗ್ತದೆ. ಆವಾಗ ಈ ಕಲ್ಪನೆಗಳು, ಪ್ರಾಪಂಚಿಕ ಕಲ್ಪನೆಗಳು, ಒಂದು ಒಂದೊಂದು ವಿಷಯದ ಬಗ್ಗೆ ಕಲ್ಪನೆಗಳಿಟ್ಟುಕೊಳ್ಳದೆ ನಾವು ಪರಮಾತ್ಮನ ರೂಪದಲ್ಲಿ ಅಥವಾ ಪರಮಾತ್ಮನ ನಾಮದಲ್ಲಿ ಪರಮಾತ್ಮನಿಗಾಗಿ ಪರಮಾತ್ಮನನ್ನು ಕಲ್ಪನೆ ಮಾಡಿಕೊಂಡರೆ ಅವನಿಗೆ ಆ ದಾರಿ, ಏಕಾಗ್ರತೆಯ ದಾರಿ ಸುಲಭವಾಗ್ತದೆ, ಚಿತ್ತವು ಸ್ಥಿರವಾಗ್ತದೆ. ಆವಾಗ ಆ ವಿಷಯದಲ್ಲಿ, ಭಗವಂತನ ವಿಷಯದಲ್ಲಿ ನಾವು ಅದನ್ನು ಮಾಡಿಕೊಂಡಲ್ಲಿ, ಯಾವುದನ್ನು ಭಗವಂತನ ವಿಷಯದಲ್ಲಿ ನಾವು ಕಲ್ಪನೆ ಮಾಡಿಕೊಂಡಲ್ಲಿ ಅವನು ಕೂಡಿ ಹೋಗಿ ಹೋಗಿ ಅವನು ಭಗವಂತನಿಗೆ ಸೇರುವಂಥ ಅವನು ಸ್ಥಿರತೆ ಆಗ್ತದೆ, ಅವನ ಚಿತ್ತ ಸ್ಥಿರವಾಗ್ತದೆ, ಅವ ಏಕಾಗ್ರತೆ ಉಂಟಾಗ್ತದೆ. ಒಂದು ಸಣ್ಣ ಕಥೆ ಹೇಳ್ತೇನೆ. ಒಂದು ಊರಲ್ಲಿ, ಕಾಡು ಪ್ರದೇಶ, ಒಂದು ಊರು, ಸಣ್ಣ ದಾರಿ ಇತ್ತು, ದಾರಿ ಉಂಟು. ಆ ಕಥೆಯಲ್ಲಿ ಒಂದು ಸನ್ಯಾಸಿ ಇದ್ದ, ಒಬ್ಬ ಸನ್ಯಾಸಿ ಇದ್ದ. ಸನ್ಯಾಸಿ ಹಗಲು ಕಾಲ ಕಾಲಗಳಲ್ಲಿ ಭಿಕ್ಷಾಟನೆ, ಊರಿಗೆ ಹೊರ ಊರಿಗೆಲ್ಲ ಹೋಗಿ ಭಿಕ್ಷಾಟನೆ ಮಾಡಿ ಬಂದು ರಾತ್ರಿ ಅವನ ಕುಟೀರದಲ್ಲಿ ಜೀವಿಸ್ತಿದ್ದ. ಇದನ್ನು ಒಂದು ಯುವಕ ತುಂಬ ಕಾಲಗಳಿಂದ ನೋಡ್ತಾ ಇದ್ದಾನೆ. ಆ ಹಿರಿಯರು ಯಾರೋ ಅವ್ರಿಗೆ ಹೇಳಿದರು, ಗುರುಗಳಿಂದ ನಮಗೆ ಮುಕ್ತಿ, ಮೋಕ್ಷ ದಾರಿ ಉಂಟಾಗ್ತದೆ, ಗುರುಗಳು ನಮಗೆ ಮೋಕ್ಷ ದಾರಿಯನ್ನು ತೋರಿಸಿಕೊಡ್ತಾರೆ, ಗುರುಗಳಿಂದ ನಮಗೆ ಮೋಕ್ಷ ದಾರಿ ಉಂಟಾಗ್ತದೆ, ಮೋಕ್ಷ ದಾರಿಯನ್ನು ಗುರುಗಳು ಕೊಡುತ್ತಿದ್ದಾರೆ, ತೋರಿಸಿಕೊಡ್ತಾರೆ ಅಂತ. ಆಗ ಇವನು ಹೋಗಿ ಒಂದು ದಿವಸ ಆ ಸನ್ಯಾಸಿ ಹತ್ರ ಕೇಳ್ತಾನೆ, ನನಗೆ ಮೋಕ್ಷಕ್ಕೆ ದಾರಿ ತೋರಿಸಿ ಅಂತ.
ಅದು ಇನ್ನೊಂದು ದಿವಸ ತೋರಿಸ್ತೇನೆ, ಈ ಸತಿಗೆ ಹೋಗು ಅಂತೇಳಿ ಈ ಈ ಸನ್ಯಾಸಿ ಅದೇ ರೀತಿ ಮುಂದುವರಿಸ್ತಾ ಇದ್ದ. ಸನ್ಯಾಸಿಯ ಕೆಲಸ ಅಂತ ಹೇಳಿದರೆ ಹಗಲು ರಾತ್ರಿಯಲ್ಲಿ ಭಿಕ್ಷಾಟನೆ ಬಂದು ಮಾಡಿಕೊಂಡು ಬಂದ, ಅವನಿಗೆ ಬಂದ ದ್ರವ್ಯದಲ್ಲಿ ರಾತ್ರಿ ಕಾಲದಲ್ಲಿ ಅವನು ಅದನ್ನು ಅವನು ಏನನ್ನು ಉಪಯೋಗ ಮಾಡಬಾರದು ಅಂಥದನ್ನು ಉಪಯೋಗ ಮಾಡಿಕೊಂಡು ಅವನ ಜೀವನವನ್ನು ಹಾಳ ಆ ರೀತಿಯಲ್ಲಿ ಹಾಳು ಮಾಡ್ತಿದ್ದವ. ಹಾಗೆ ಕೆಲವು ಕಾಲಗಳು ಕಳೆಯಿತು. ಈ ಹುಡುಗ ಯುವಕ ಇವನನ್ನು ಬೆನ್ನು ಹಿಡದೆ ಶುರು ಮಾಡಿದ. ಯಾವಾಗ ಕಾದು ನಿಂತುಕೊಂಡು ನನಗೆ ಮುಕ್ತಿ ಮಾರ್ಗವನ್ನು, ಮೋಕ್ಷ ಮಾರ್ಗವನ್ನು ತೋರಿಸು ಅಂತ. ಒಂದು ದಿವಸ ಹೇಳಿದ ಸನ್ಯಾಸಿ, ನೀನು ನಾಳೆ ಬರುವಾಗ, ನಾಳೆ ಇಲ್ಲಿ ಬರ್ತೇನೆ, ಬರುವಾಗ ನೀನು ದೊಡ್ಡೊಂದು ಏಣಿಯನ್ನು, ಏಣಿ ಮೇಲೆ ಹತ್ತುವಂಥ ಏಣಿಯನ್ನು ತಕೊಂಡು ಬಾ. ಮರು ದಿವಸ ಎಲ್ಲೇ ಊರಿಗೆ ಊರಿಂದ ದೊಡ್ಡ ಒಂದು ಏಣಿಯನ್ನು ತೆಕ್ಕೊಂಡು ಬಂದ. ಬಂದು ಹುಡುಗ ಅಲ್ಲಿ ಯುವಕ ಅಲ್ಲಿ ಇಟ್ಟಿದ್ದ. ಈ ಮನುಷ್ಯ, ಈ ಸನ್ಯಾಸಿಗಳಾದ ರೂಪದಲ್ಲಿ ಆ ದಾರಿಯಲ್ಲಿ ಬಂದರು. ಅವಾಗ ಹೇಳಿದರು, ಬಾ ನಾನು ಕರ್ಕೊಂಡು ಹೋಗ್ತೇನೆ ಅಲ್ಲಿ ಬಾ ಅಂತ. ಅದನ್ನು ಆಚೆ ಸ್ವಲ್ಪ ದೂರದಿಂದ ಅದೇ ದಾರಿಯ ಸ್ವಲ್ಪ ಮುಂದೆ ಹೋಗಿ ದೊಡ್ಡೊಂದು ಕಲ್ಲಿತ್ತು, ದೊಡ್ಡ ಕಲ್ಲು, ಎತ್ತರದ ಕಲ್ಲು. ಆ ಕಲ್ಲಿನ ಕಲ್ಲಿಗೆ ಇಟ್ಟು ಮೇಲೆ ಹೋಗುವಂತ ಹತ್ತಿಸಿದರು. ಮೇಲೆ ಹೋಗಿ ಬ್ರಹ್ಮಗುರುವೇ ಬ್ರಹ್ಮಗುರುವೇ ಅಂತ ನೀನು ಜಪಿಸ್ತಾ ಇರು ಅಂತ. ಆ ಬ್ರಹ್ಮಗುರುವಿನಾಗಿ ಬರ್ತಾರೆ, ಬಂದಾಗ ನಿಮಗೆ ಮೋಕ್ಷ ದಾರಿ ತೋರಿಸಿ ಸಿಗುತ್ತದೆ ಅಂತ ಹೇಳಿಬಿಟ್ರು. ಅವರು ಏನು ಮಾಡಿದರು, ಇವನು ಎತ್ತಿ ಮೇಲೆ ಹತ್ತಿದ. ಮೇಲೆ ಹತ್ತಿದ ನಂತರ ಇವನ ಏಣಿಯನ್ನು ಸನ್ಯಾಸಿಗಳು ತೆಗೆದುಬಿಟ್ರು. ಕಾಲಗಳು ಉಳಿದು ಇವನು ಹೋಗಿ ಏನು ಮಾಡಿದ, ಅಲ್ಲಿ ಯುವಕ ಬ್ರಹ್ಮಗುರುವೇ ಬ್ರಹ್ಮಗುರುವ ಅಂತ ನಿರಂತರವಾಗಿ ಜಪಿಸಲಿಕ್ಕೆ ಶುರು ಮಾಡಿದ. ಕಾಲಗಳು ಉರುಳಿದವು, ತುಂಬ ಕಾಲ ಆಯಿತು. ಒಂದು ದಿವಸ ಈ ಸನ್ಯಾಸಿಗೆ ನೆನಪಾಯಿತು, ನನಗೆ ನಾನು ಇಲ್ಲಿ ಒಬ್ಬನನ್ನು ಮೇಲೆ ಹತ್ತಿಸ್ತೇನೆ, ಅವನು ಇದ್ದನೋ ಅಂತ ನೋಡಬೇಕು ಅಂತ. ಆ ಸಂದರ್ಭದಲ್ಲಿ ಇವನು ಹೇಳಿದಂಥ, ಇವನು ಕೂಗಿದಂತಹ, ಇವನು ಜಪಿಸಿದಂತಹ ಬ್ರಹ್ಮಗುರುವೇ ಅಂತ ಹೇಳುವಂತಹ ಆ ಮಂತ್ರವು ಪರಮಾತ್ಮನಿಗೆ ಮುಟ್ಟಿಕೊಂಡು ಪರಮಾತ್ಮನಿಗೆ ಮುಟ್ಟಿದೆ. ಪರಮಾತ್ಮ ಏನು ಮಾಡಿದ, ದೂತರನ್ನು ಕಳಿಸಿದ್ದಾನೆ ಇವನನ್ನು ಬ್ರಹ್ಮಲೋಕಕ್ಕೆ ಕೈ ಕಳ್ಕೊಂಡು ಹೋಗಿ ಕರ್ಕೊಂಡು ಹೋಗ್ಲಿಕ್ಕೆ. ಇವರೊಬ್ಬರು ಬಂದಿದ್ದಾರೆ ಕರ್ಕೊಂಡು ಹೋಗ್ಲಿಕ್ಕೆ.
ಅಷ್ಟರ ಮಟ್ಟಿಗೆ ಅಷ್ಟ ಅದೇ ಸಂದರ್ಭದಲ್ಲಿ ಈ ಏಣಿ ಇಟ್ಟಂತಹ ಸನ್ಯಾಸಿಯು ಆ ಏಣಿಯನ್ನು ಪುನಃ ಇಟ್ಟುಕೊಂಡು ಮೇಲೆ ಹತ್ತಿ ಬರ್ತಿದ್ದಾರೆ. ಅವರು ಹೇಳ್ತಿದ್ದಾರೆ, ನಾನು ನಿಮ್ಮನ್ನು ಬ್ರಹ್ಮಲೋಕದಿಂದ ಬಂದದ್ದು, ಬ್ರಹ್ಮಗುರುಗಳು ನಿಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಹೇಳಿದ್ದಾರೆ, ನಾವು ಬಂದು ಎತ್ಕೊಂಡು ಹೋಗ್ತೇವೆ ಅಂತ. ಹಾಗಾಗಿ ನಾನು ಬರುವುದಿಲ್ಲ, ನನಗೆ ಬರ್ ಚಟ ಆಚೆ ಈಚೆ ಮಾತುಕತೆ ಆಗ್ತದೆ. ನಾನು ಬರಬೇಕಾದ್ರೆ ನನಗೆ ಇದನ್ನು ಹೇಳಿಕೊಟ್ಟಂತಹ ಈ ಮಂತ್ರವನ್ನು ಬ್ರಹ್ಮಗುರುವೇ ಅಂತ ಹೇಳಿಕೊಂಡ ಮಂತ್ರವನ್ನು ಹೇಳಿಕೊಂಡಂತಹ ಸನ್ಯಾಸಿ ಬೇಕು, ಅವರು ಬರುವುದಾದರೆ ಮಾತ್ರ ನಾನು ನಿಮ್ಮೊಟ್ಟಿಗೆ ಬರ್ತೇನೆ ಅಂತ. ಅದೇ ಸಂದರ್ಭದಲ್ಲಿ ಈ ಮನುಷ್ಯರು ಈ ಸನ್ಯಾಸಿಯಲ್ಲಿ ಬಂದು ಮುಟ್ಟುತ್ತಾರೆ, ವಿಷಯಗಳನ್ನು ಮಾತುಕತೆ ನಡೆಯುತ್ತಾರೆ. ಇಬ್ಬರು ಇಬ್ಬರನ್ನು ಆ ದೂತರು ಪುನಃ ಹೋಗ್ತಾರೆ, ಪುನಃ ಹೋಗಿ ಮತ್ತೆ ಬರ್ತಾರೆ. ಬಂದು ಅದೇ ಸಂದರ್ಭ ಸಂದರ್ಭದಲ್ಲಿ ಇಬ್ಬರನ್ನು ಕರ್ಕೊಂಡು ಬ್ರಹ್ಮಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ. ಬ್ರಹ್ಮ ಅಂತ ಹೇಳೋದು ಮಹತ್ವದ ಜ್ಞಾನ. ಅವಾಗ ಅವನು ಅಷ್ಟು ಇದರಲ್ಲಿ ಅಷ್ಟು ಕಠಿಣ ಪರಿಶ್ರಮದಿಂದ ಅಷ್ಟು ಕಠಿಣ ಪರಿ ಪರಿಶ್ರಮದಿಂದ ಆ ಸನ್ಯಾಸಿ ಹೇಳಿಕೊಂಡ, ಸನ್ಯಾಸಿ ಅಂತವನಲ್ಲಿ ಅವನು ಹೇಳಿಕೊಟ್ಟಂತಹ ಆ ಮಾತಿನ ಅರ್ಥ ಏನು, ಆ ಮಾ ಶಬ್ದ ಎಂಥದ್ದು ಏನೋ ಗೊತ್ತಿರಲಿಲ್ಲ ಅವನಿಗೆ. ಅವನು ಹೇಳಿದೊಂದು, ನೀನು ಇದನ್ನು ಮಾಡ್ತಾ ಇರು, ಬ್ರಹ್ಮಗುರು ನಿಮ್ಮಲ್ಲಿಗೆ ಬರ್ತಾರೆ ಅಂತ, ನಿಮ್ಮನ್ನು ಬ್ರಹ್ಮತ್ವಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ. ಅದಕ್ಕೋಸ್ಕರ ಅವನು ಏನೇ ಚಿಂತೆ ಮಾಡದಂತೆ ಅದನ್ನು ನಿರಂತರವಾಗಿ ಜಪ ಮಾಡಿದ. ಅದರಿಂದ ಅವನು ಬ್ರಹ್ಮಲೋಕ ಸೇರಿದ ಅಥವಾ ಬ್ರಹ್ಮತ್ವವನ್ನು ಪಡೆದ ಅಂತ ಹೇಳ್ಬೋದು. ಅವಾಗ ಯಾವುದೇ ಯಾವುದೇ ಒಂದು ಶಬ್ದವಾಗಲಿ ನಿರಂತರವಾಗಿ ನಾವು ಜಪ ಮಾಡ್ತಿದ್ರೆ, ನಿರಂತರವಾಗಿ ನಾವು ಜಪ ಮಾಡ್ತಿದ್ರೆ, ನಿರಂತರವಾಗಿ ನಾವು ಚಿಂತನೆ ಮಾಡ್ತಾಯಿದ್ರೆ ಅದರ ಗುರಿ ತಲುಪುವುದಂತೂ ಖಂಡಿತ. ಅದು ಏಕಾಗ್ರತೆ ಶುರುವಿನಲ್ಲಿ ಯಾರಿಗೂ ಇಲ್ಲ, ಮತ್ತೆ ಇರುವುದಿಲ್ಲ. ಏಕಾಗ್ರತೆ ಉಂಟಾಗಬೇಕಾದರೆ ಅವನು ಆ ರೀತಿಯಲ್ಲಿ ನಿರಂತರವಾಗಿ ಬೇರೆ ಚಿಂತೆಗಳನ್ನು ಬಿಟ್ಟು ಈ ಚಿಂತೆಗಳಲ್ಲಿ ಭಗವಂತನ ಚಿಂತೆಯನ್ನು ಮುಂದುವರೆದರೆ ಖಂಡಿತವಾಗಿಯೂ ಅವನಿಗೆ ಅದು ಪ್ರಾಪ್ತಿಯಾಗ್ತದೆ. ಈ ಮನಸ್ಸು ಏಕಾಗ್ರತೆ ಇರಲಿ ಬಿಡಲಿ, ಮನಸ್ಸಲ್ಲಿ ಏಕಾಗ್ರತೆ ಇರಲಿ ಬಿಡಲಿ, ಭಗವಂತನ ನಾಮಸ್ಮರಣೆಯನ್ನು ಮಾತ್ರ ಬಿಡಬಾರದು ಎಂದು ಹೇಳಿಕೊಂಡು ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತೇನೆ. ಇದರಲ್ಲಿ ನಾವು ಹೇಳಿದ್ದು ಭಗವಂತ ಹಾಗೂ ಏಕಾಗ್ರತೆ ಅಂತ. ಆಗ ಭಗವಂತನ ಪ್ರಾಪ್ತಿಗೋಸ್ಕರ ಏಕಾಗ್ರತೆ ಆಗಬೇಕಾದ್ರೆ ನಿರಂತರವಾಗಿ ಅವನು ಆ ಜಪಗಳನ್ನು ನಾಮಸ್ಮರಣೆಯನ್ನು ಮಾಡ್ತಾ ಇರಬೇಕು. ಯಾರಾದ್ರು ಯಾರೆಲ್ಲ ಮಾಡ್ತಾರೆ ಅವರಿಗೆಲ್ಲರಿಗೂ ಪ್ರಾಪ್ತಿಯಾಗಲಿ, ಒಳ್ಳೆಯದಾಗಲಿ. ಭಗವಂತ ನಿಮಗೆ ಎಲ್ಲರಿಗೂ ಒಳ್ಳೆಯದು ಮಾಡಲಿ, ಶುಭವಾಗಲಿ. ಈ ವಿಡಿಯೋ ಸುಬಿನಲ್ಲಿ ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡಿ, ನೋಡುವವರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿದವರಿಗೆ ನಿಮ್ಮ ಸಹಪಾಠಿಗಳಿಗೆ ಶೇರ್ ಮಾಡಿ. ನಮ್ಮ ಭಜನೆ ಎಲ್ಲ ವಿಡಿಯೋಗಳನ್ನು ನೋಡಿ. ನಿಮಗೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ನಮೋ ನಿತ್ಯಾನಂದ. ಜೈ ಶ್ರೀರಾಮ್, ಜೈ ಹನುಮಾನ್.